ಬೆಂಗಳೂರಿನ ಮಲ್ಲತ್ತಹಳ್ಳಿಯ JS PU ಕಾಲೇಜಿನಲ್ಲಿದ್ದಾರಾ ಕೆಟ್ಟದಾಗಿ ಕಮೆಂಟ್ ಮಾಡುವ ಪರೋಡಿ ವಿದ್ಯಾರ್ಥಿಗಳು? JS PU ಕಾಲೇಜಿನಲ್ಲಿ ಆಡಳಿತ ಮಂಡಳಿ, ಪ್ರಾಂಶುಪಾಲರೇ ಮಾಡಿದ ಎಡವಟ್ಟ. JS PU ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲವೇ ಸಂಸ್ಕೃತಿ ಸಂಸ್ಕಾರದ ಪಾಠ? ಇವನ ಈ ಥರ ಕೆಟ್ಟ ಸಂಭಾಷಣೆ, ಮೀಡಿಯಾಗೆ ಬೈಯುವಂಥ ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದಾನಲ್ಲ, ಈ ಕಾಲೇಜಲ್ಲಿ ಅದೇ ಹೇಳ್ತಾ ಇದ್ದಾರೆ ಇವನಿಗೆ, ಸಿದ್ಧಾರ್ಥನಿಗೆ. ಪ್ರಾಂಶುಪಾಲರಾದಂಥ ವಿಜಯಲಕ್ಷ್ಮಿಯವರು, ಕಾಲೇಜಿನ ಮುಖ್ಯಸ್ಥರಾದ ಜಯರಾಮ್ ಶೆಟ್ಟರು ಇದನ್ನೇ ಪಾಠ ಮಾಡ್ತಾ ಇದ್ದಾರ? ಮೀಡಿಯಾಗಳ ಕೆಟ್ಟದಾಗಿ ಬೈಯುವಂಥದ್ದು, ಹಲ್ಕಾ ಮಾತುಗಳನ್ನು ಬೈಯುವಂಥದ್ದು, ವಿದ್ಯಾರ್ಥಿಗಳ ಗುಣಾಗುಣಗಳು ಹೇಗಿದ್ದಾವೆ, ಅವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಾಗಲೇ ನಾವು ಹೇಳಿದ್ದೀವಿ, JS PU college ಇದೊಂದು third class college, first class college ಅಲ್ಲ, ಸೆಕೆಂಡ್ ಕ್ಲಾಸ್ ಕಾಲೇಜ್ ಅಲ್ಲ, ಇದೊಂದು ಥರ್ಡ್ ಕ್ಲಾಸ್ ಕಾಲೇಜ್. ಹಾಗೇನೆ ಅಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರೂ ಅಂತ ಹಂಗೆ ಹೇಳಲಿಕ್ಕಾಗಲ್ಲ, ಕೆಲವರು ಅನಾಗರಿಕರು, ಪುಂಡು ಪೋಖ್ರಿಗಳು ಇರೋದು ಸ್ಪಷ್ಟವಾಗ್ತಾ ಇದೆ. ಅವನ ತಾಯಿ ಹೆಸರು ಬಳಸ್ಕೊಂಡು ಹೇಳ್ತಾನೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂದ್ರೆ. ಇವರೆಲ್ಲ ಏನಂದ್ರೆ ಈ ಪುಂಡು ಪೋಖ್ರಿಗಳು, ಅನಾಗರಿಕ ವರ್ತನೆ ಮಾಡುವಂಥ ಹುಡುಗರು JS PU ಕಾಲೇಜಿನಲ್ಲಿ ಇದ್ದಾರೆ ಅನ್ನೋದು ಈ ವರದಿಗೆ ಬಂದಂಥ ಕಮೆಂಟ್ನಿಂದ ಸ್ಪಷ್ಟವಾಗ್ತಾ ಇದೆ. ಕಾಲೇಜಿನ ಶಿಕ್ಷಣ ಗುಣಮಟ್ಟ ಸರಿಯಾಗಿಲ್ಲ, ಈ ವರ್ಷ ಇದ್ದಂಥ ಶಿಕ್ಷಕರು ಬರೋ ವರ್ಷ ಇರೋದಿಲ್ಲ, ಕಳೆದ ವರ್ಷ ಇದ್ದಂಥ ಶಿಕ್ಷಕರು ಈ ವರ್ಷ ಇರೋದಿಲ್ಲ. ಯಾಕಂದರೆ ಅವ್ರಿಗೆ ಸಂಬಳ ಸರಿಯಾಗಿ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಗುಣಮಟ್ಟದ ಲೆಕ್ಚರ್ಗಳು ಅಲ್ಲಿಲ್ಲ. ಹಾಗಾಗಿ ಆ ಕಾಲೇಜಿಗೆ ದಯವಿಟ್ಟು ಯಾರೂ ಮಕ್ಕಳನ್ನು ಸೇರಿಸಬೇಡಿ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಒಂದು ಕಾಲೇಜಿನದ್ದು. ಈಗಾಗಲೇ ನಿಮಗೆ ಎರಡು ವರದಿ ಅಂತ ಮುಂದೆ ಇಟ್ಟಿದ್ದೀನಿ. ನಾಗರಬಾವಿಯ ಮಲ್ಲತ್ತಹಳ್ಳಿಯಲ್ಲಿರುವಂತಹ JS PU college, Jayaram ಶೆಟ್ಟಿಯ college, ಪ್ರಾಂಶುಪಾಲರು ವಿಜಯಲಕ್ಷ್ಮಿ ಅಂತ. ಈ ಕಾಲೇಜು ಮಕ್ಕಳಿಗೆ ಓದಲು ಯೋಗ್ಯವಾಗಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಮತ್ತೊಮ್ಮೆ ತಮ್ಮ ಮುಂದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕಾಲೇಜನ್ನು, ಅಂದರೆ ಮಲ್ಲತ್ತಹಳ್ಳಿಯಲ್ಲಿ ಕಾಲೇಜನ್ನು ತೆರೆದಿರುವಂಥದ್ದು ಜಯರಾಮ್ ಶೆಟ್ಟರು ಹಣ ಮಾಡಲಿಕ್ಕೆ ಅನ್ನೋದು ಸ್ಪಷ್ಟ. ಅದಕ್ಕೆ ತಮ್ಮ ಮುಂದೆ ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ಸದ್ಯದಲ್ಲಿ ಇಡ್ತೀನಿ. ಅದಕ್ಕೂ ಮುಂಚೆ ಇವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಏನಂದರೆ, ಈಗ ಕಾಲೇಜಿನಲ್ಲಿ ಒಬ್ಬ ವಿದ್ಯಾರ್ಥಿಗೆ, ನಮ್ಮ ವಿದ್ಯಾರ್ಥಿಗೆ ಆದಂಥ ಅನ್ಯಾಯದ ವಿರುದ್ಧ ಒಂದಿಷ್ಟು ದೂರುಗಳನ್ನು ಶಿಕ್ಷಣ ಇಲಾಖೆಗೆ, ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳಿಗೆ, ಸಚಿವರಿಗೂ ಕೂಡ ದೂರು ನೀಡಿ, ದೂರಿಗೆ ಸಂಬಂಧಪಟ್ಟಂತೆ ಎಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕಾಲೇಜಿಗೆ ವಿದ್ಯಾರ್ಥಿಗಳ ಅನ್ಯಾಯದ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ನೋಟಿಸ್ ಕೊಟ್ಟಿರೋದನ್ನು ತಮ್ಮ ಮುಂದೆ ಕಳೆದ ವಾರ ಒಂದು ವಿಶೇಷವಾದ ವರದಿಯನ್ನು ಮಾಡಿದ್ದೆ. ಆ ವರದಿಗೆ ಒಂದಿಷ್ಟು ಸ್ಪಂದನೆಗಳು ಬಂದು, ಅದರಲ್ಲೂ ವಿಶೇಷವಾಗಿ ಸ್ಪಂದನೆಗಳು ಬಂದಿದ್ದು ಅದೇ JS PU ಕಾಲೇಜಿನಿಂದ. ನಮ್ಮ ವಿಶೇಷ ವರದಿಗೆ, JS PU ಕಾಲೇಜಿನ ಕುರಿತಾದಂಥ ಮಾಡಿರುವಂಥ ವಿಶೇಷ ವರದಿಗೆ ಬಂದಿರುವಂಥ ಅಭಿಪ್ರಾಯಗಳು ಅಂದರೆ ಕಮೆಂಟ್ಗಳಲ್ಲಿ ಗಮನಿಸಿದಾಗ ಆ ಕಾಲೇಜಿನ ವಿದ್ಯಾರ್ಥಿಗಳ ಗುಣಾವಗುಣಗಳು ಹೇಗಿದ್ದಾವೆ, ಅವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಾಗಲೇ ನಾವು ಹೇಳಿದ್ದೀವಿ, JS PU college ಇದೊಂದು third class college, first class college ಅಲ್ಲ, ಸೆಕೆಂಡ್ ಕ್ಲಾಸ್ ಕಾಲೇಜ್ ಅಲ್ಲ, ಇದೊಂದು ಥರ್ಡ್ ಕ್ಲಾಸ್ ಕಾಲೇಜ್. ಹಾಗೇನೆ ಅಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರೂ ಅಂತ ಹಂಗೆ ಹೇಳಲಿಕ್ಕಾಗಲ್ಲ, ಕೆಲವರು ಅನಾಗರಿಕರು, ಪುಂಡು ಪೋಖ್ರಿಗಳು ಇರೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದರೆ ನಾವು ವರದಿಯನ್ನು ಪ್ರಸಾರ ಮಾಡಿದಾಗ ಕೆಲವರು ಇಲ್ಲ ಸ್ಪಷ್ಟವಾದ ಆಧಾರಗಳನ್ನು ಕೊಡಿ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ, ಕೆಲವು ಸಭ್ಯತೆಯನ್ನು ಮಾಡಿದ್ದಾರೆ. ಅದರಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ನೋಡಿದ್ದೀನಿ, ಸ್ಟಾರ್ಟಿಂಗಲ್ಲೇ ಬಂದಿರುವಂಥದ್ದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೀಗ. ಮೀಡಿಯಾ ನನ್ನ SHATAK ಹೇಳಕ್ಕೆ ಬೇಜಾರಾಗುತ್ತೆ, ಅವನ ಅದೇನೋ ಸಮ ಅಂತ ಹೇಳ್ತಾ ಇದ್ದಾನೆ. ಇನ್ನೊಂದು, please provide the valid proof next time. ಖಂಡಿತ ಅದಕ್ಕೆ ವಿಶೇಷವಾದ ವರದಿಯನ್ನು ನಾಳೆನೇ ತಮ್ಮ ಮುಂದಿಡ್ತೀನಿ. ಸದ್ಯಕ್ಕೀಗ ಕಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ಮೀಡಿಯಾ ನನ್ನ SHATK ಅದಕ್ಕೆ ಸಮಾನ ಅಂತ ಒಂದು ನೋಡಿ. ಈ ವಿದ್ಯಾರ್ಥಿ ಹಾಕಿರೋ ಅವನ ಹೆಸರು ಸಿದ್ಧಾರ್ಥ ಅಂತ. ನಮ್ಮ ಕಾಲೇಜ್ ಬಗ್ಗೆ ಏನು ಹೇಳಬಾರ್ದು, ಒಳ್ಳೆ ಕಾಲೇಜು. ಹೌದು, ಒಳ್ಳೆ ಕಾಲೇಜಿದ್ರೆ ಇವನ ಈ ಥರ ಕೆಟ್ಟ ಸಂಭಾಷಣೆ, ಮೀಡಿಯಾಗೆ ಬೈಯುವಂಥ ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದಾನಲ್ಲ, ಈ ಕಾಲೇಜಲ್ಲಿ ಅದೇ ಹೇಳ್ತಾ ಇದ್ದಾರೆ ಇವನಿಗೆ, ಸಿದ್ಧಾರ್ಥನಿಗೆ. ಪ್ರಾಂಶುಪಾಲರಾದಂಥ ವಿಜಯಲಕ್ಷ್ಮಿಯವರು, ಕಾಲೇಜಿನ ಮುಖ್ಯಸ್ಥರಾದ ಜಯರಾಮ್ ಶೆಟ್ಟರು ಇದನ್ನೇ ಪಾಠ ಮಾಡ್ತಾ ಇದ್ದಾರಾ? ಮೀಡಿಯಾಗಳ ಕೆಟ್ಟದಾಗಿ ಬೈಯುವಂಥದ್ದು, ಹಲ್ಕಾ ಮಾತುಗಳನ್ನು ಬೈಯುವಂಥದ್ದು. ಇನ್ನೊಬ್ಬನ ಹೇಳ್ತಾನೆ, ಇದ್ರೆ ಅವನ ತಾಯಿ ಹೆಸರು ಹೇಳ್ತಾನೆ, ನೆಮ್ಮದಿಯಾಗಿರ್ಬೇಕಂತೆ. ಅವನ ತಾಯಿ ಹೆಸರು ಬಳಸ್ಕೊಂಡು ಹೇಳ್ತಾನೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂದ್ರೆ. ಇವರೆಲ್ಲ ಏನಂದ್ರೆ ಈ ಪುಂಡು ಪೋಖ್ರಿಗಳು, ಅನಾಗರಿಕ ವರ್ತನೆ ಮಾಡುವಂಥ ಹುಡುಗರು JS PU ಕಾಲೇಜಿನಲ್ಲಿ ಇದ್ದಾರೆ ಅನ್ನೋದು ಈ ವರದಿಗೆ ಬಂದಂಥ ಕಮೆಂಟ್ನಿಂದ ಸ್ಪಷ್ಟವಾಗ್ತಾ ಇದೆ. ಮತ್ತೊಂದು ಹೇಳ್ತೀನಿ ನಿಮಗೆ, ಈ ಕಾಲೇಜಲ್ಲಿ ಜಯರಾಮ್ ಶೆಟ್ಟಿ ಕೂಡ ವಿದ್ಯಾರ್ಥಿಗಳ ಮೇಲೆ ಕೈ ಮಾಡ್ತಾನೆ ಮನುಷ್ಯ. ಇದು ನಮ್ಮ ಗಮನಕ್ಕಿದೆ. ನಾನು ಹೋದಾಗ ಅಂದರೆ ಒಂದು ವಿದ್ಯಾರ್ಥಿಯ ಅಡ್ಮಿಷನ್ ಹೋದಾಗ ಗಮನಿಸಿದ್ದೀನಿ ನಾನು ನೇರವಾಗಿ. ಇದು ಬಿಟ್ಟುಬಿಡಿ, ಕಳೆದ ವರ್ಷ ಅಷ್ಟೇ ಒಬ್ಬ ಮೇಷ್ಟ್ರು ವಿದ್ಯಾರ್ಥಿಗೆ ಚೆನ್ನಾಗಿ ಹೊಡಿತಾರೆ, ಅದು ಗಮನಕ್ಕಿದೆ.
ಇವೆಲ್ಲವನ್ನು ನೋಡಿದ್ರೆ JS PU ಕಾಲೇಜಿನಲ್ಲಿ ಶಿಕ್ಷಕರಿಂದ ಸಂಸ್ಕಾರ, ಸಂಸ್ಕೃತಿಯನ್ನು, ಸಭ್ಯತೆಯನ್ನು ಕಲಿಸಿಕೊಡದಂತಹ ಅನಾಗರಿಕರು ಇದ್ದಾರೆ ಅಂತ ಸ್ಪಷ್ಟ ಆಗ್ತದೆ. ನೋಡಿ, ಎಷ್ಟೊಂದು ಕೆಟ್ಟ ಪದಗಳನ್ನು ಬಳಸಿ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾರಂದರೆ ಈ ಕಾಲೇಜಿನ ಸಂಸ್ಕೃತಿ ಸಂಸ್ಕಾರ ಹೇಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಇಂಥ ಕಾಲೇಜಿಗೆ ಮಕ್ಕಳನ್ನ ಸೇರಿಸ್ಬೇಕಾ? ನೀವೇ ಹೇಳಿ. ಅಲ್ಲಿ ಹೋದರೆ ಮಕ್ಕಳು ಒಳ್ಳೆಯದನ್ನು ಕಲಿತಾರ? ಇದೇ ಥರನೇ ಆಗೋದು. ಇದೇ ಥರ ಕಮೆಂಟ್ ಹಾಕುವಂಥ ಉಡಾಳ್ ಹುಡುಗರಾಗ್ತಾರೆ, ಹುಟ್ಟು ಲೋಪರ್ಗಳ ಥರ ಆಗ್ತಾರೆ. ನಮ್ಗೆ ಗೊತ್ತಿದೆ, ಕೆಲವು ಸಭ್ಯತೆ ಹುಡುಗರು JSP ಕಾಲೇಜಿಗೆ ಹೋದಾಗ ಅನಾಗರಿಕ ಅಂತ ವರ್ತಿಸ್ತಾರೆ. ಯಾಕಂದರೆ ಅಲ್ಲಿ ವಾತಾವರಣ ಆಗಿದೆ. ವಾತಾವರಣ ಚೆನ್ನಾಗಿದ್ದರೆ ಮಾತ್ರ ಮಕ್ಕಳು ಕೂಡ ಉನ್ನತಿ ಹೊಂದ್ತಾರೆ, ಒಳ್ಳೆ ಮಾರ್ಗದಲ್ಲಿ ಹೋಗ್ತಾರೆ ಅನ್ನೋದು. ಬಟ್ ಈ ಕಮೆಂಟ್ಗಳು ನೋಡಿದಾಗ ಕಾಲೇಜಿನ ವಾತಾವರಣ, ಅಲ್ಲಿನ ಶಿಕ್ಷಕರು, ಪ್ರಾಂಶುಪಾಲರು, ಕಾಲೇಜಿನ ಮುಖ್ಯಸ್ಥರು ಸಂಸ್ಕೃತಿ ಸಂಸ್ಕಾರಗಳನ್ನು ಕಲಿಸಿದಂಥವರು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಸುಮ್ಮನೆ ಕಾಲೇಜ್ ಕಟ್ಟಿ ದೊಡ್ಡದಾಗಿ ಅಲಂಕಾರವಾಗಿ ಲಕಲಕ ಅಂತೇಳಿ ಬಣ್ಣ ಬಳಿದು ನೋಡೋಕ್ಕೆ ಅಲಂಕಾರವಾಗಿ ಕಾಲೇಜು ಕಟ್ಟಡವನ್ನು ಕಟ್ಟಿದರೆ ಸಾಲದು, ಅಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವಂಥದ್ದಾಗಬೇಕು. ಆದರೆ JS PU ಕಾಲೇಜಿನಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕಲಿಸೋದು ಇಲ್ಲ, ಪಾಠವನ್ನು ಮಾಡೋದು ಇಲ್ಲ. ಮತ್ತೊಂದು ವಿಷಯ, ಕಾಲೇಜಲ್ಲಿ ಕೆಲವು ಮಕ್ಕಳು ಇಲ್ಲಿ ಟಾಪ್ ಬಂದಿರೋ, ಅದು ಬಂದಿದ್ದರು ಬಂದಿದ್ದಾರೆ, ಹೌದು ಟಾಪ್ ಬಂದಿದ್ದಾರೆ, ಕಾಲೇಜ್ ಶಿಕ್ಷಣದಿಂದ ಅಲ್ಲ ಸ್ವಾಮಿ, ಅವರು ಹೊರಗಡೆ ಟ್ಯೂಷನ್ಗೆ ಹೋಗಿ. ಅದನ್ನು ಸ್ಪಷ್ಟವಾಗಿದೆ ನನಗೆ. ಕೆಲವು ಪಾಲಕರು ಹೇಳಿದ್ರು, ಸರ್ ಕಾಲೇಜಲ್ಲಿ ಶಿಕ್ಷಣ ಇಲ್ಲ, ಸೇರಿಸ್ಬಿಟ್ಟಿದ್ದೀವಿ, ಫಸ್ಟ್ ವೀಕ್ ಸೇರಿಸ್ಬಿಟ್ಟಿದ್ದೀವಿ, ತಪ್ಪಾಗೋಗಿದೆ. ಇತ್ತೀಚೆಗೆ ವರದಿ ಮಾಡಿದ ಮೇಲೆ ಹೇಳಿದ್ರು ನನಗೆ, ಸರ್ ನಿಮ್ಮ ವರದಿ ಕರೆಕ್ಟಾಗಿದೆ, ಫಸ್ಟ್ ಇಯರ್ ಸೇರಿಸ್ಬಿಟ್ಟಿದ್ದೀವಿ, ಇನ್ನು ಮಧ್ಯದಲ್ಲಿ ತೆಗಿಯೋಕ್ಕೆ ಬೇಜಾರು ಸರ್, ಹಾಗಾಗಿ ಕಾಲೇಜಲ್ಲಿ ಏನೂ ಮಣ್ಣಂಗಟ್ಟಿ ಇಲ್ಲ, ನಾವು ಅದಕ್ಕಾಗಿ ವಿಜಯನಗರದಲ್ಲಿ ಟ್ಯೂಷನಿಗೆ ಕಳಿಸ್ತಾ ಇದ್ದೀವಿ, ಅನಿವಾರ್ಯ ಅಂತ. ಇದೇ ರೀತಿಯೇ 2 ವರ್ಷದಿಂದ ಕೂಡ ಅಷ್ಟೇ ಎಷ್ಟೋ ಪೋಷಕರು ತಮ್ಮ ಮಕ್ಕಳ ಅನಿವಾರ್ಯವಾಗಿ ಈ ಅಲಂಕಾರವಾದಂತಹ ಕಾಲೇಜನ್ನು ನೋಡಿ ಒಳ್ಳೆಯ ಕಾಲೇಜ್ ಇರ್ಬೋದು, ಮಂಗಳೂರು ಕಡೆಯಿಂದ ಬಂದಂತಹ ಜಯರಾಮ್ ಶೆಟ್ಟರು ಒಳ್ಳೆಯ ಶಿಕ್ಷಣವನ್ನು ಕೊಡ್ಬೋದು, ಎಲ್ಲವೂ ಎಕ್ಸಲೆಂಟು ಗುಡ್ ಕಾಲೇಜುಗಳಾಗಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನೋಡಿ ಇಲ್ಲಿ ಸೇರಿಸ್ತಾರೆ. ಇಲ್ಲಿ ಶಿಕ್ಷಣ ವ್ಯವಸ್ಥೆ ಸರಿ ಇಲ್ಲ. ಮಕ್ಕಳು ನೋಡಿ ಕಮೆಂಟ್ ನೋಡಿ, ಅವರ ತಾಯಿ ಹೆಸರು ಹಿಡ್ಕೊಂಡು ಅದು ಹಿಡ್ಕೊಂಡು ನಾವು ಅದು ಇದು ಅಂತೇಳಿ ಕಮೆಂಟ್ ಮಾಡ್ತಾರೆ. ಇದು ಬೇಕಾ? ಇಂಥ ಕಾಲೇಜಿಗೆ ಸೇರಿಸ್ಬೇಕಾ ನಮ್ಮ ಮಕ್ಕಳನ್ನ? ದಯವಿಟ್ಟು ಸೇರಿಸ್ಬಾರ್ದು. ಮಕ್ಕಳು ಹಾಳಾಗಿ ಹೋಗ್ತಾರೆ. ಹಾಳಾಗಿ ಹೋಗೋದು ಉಳಿಲಿ, ಹೋಗಲಿ, ನ್ಯಾಯವಾಗಿ ಅವ್ರಿಗೆ ಪಾಠ ಮಾಡ್ತಾರೆ, ಅದು ಇಲ್ಲ. ಈ JSP college ಸೇರಿಸಿದ್ಮೇಲೆ ಅನಿವಾರ್ಯವಾಗಿ ನಾವು ಟ್ಯೂಷನ್ ಮೊರೆ ಹೋಗಲೇಬೇಕು. ಇಲ್ಲಾಂದ್ರೆ ಮಕ್ಕಳು ಉದ್ಧಾರ ಆಗಲ್ಲ.
ಕಾಲೇಜನ್ನು ನಂಬ್ಕೊಂಡು ಮಕ್ಕಳನ್ನ ಕಾಲೇಜಿಗೆ ಕಳಿಸುವ ಹಾಗೆ ಇಲ್ಲ. ಕಾಲೇಜಿನ ಶಿಕ್ಷಣ ಗುಣಮಟ್ಟ ಸರಿಯಾಗಿಲ್ಲ. ಈ ವರ್ಷ ಇದ್ದಂಥ ಶಿಕ್ಷಕರು ಬರೋ ವರ್ಷ ಇರೋದಿಲ್ಲ, ಕಳೆದ ವರ್ಷ ಇದ್ದಂಥ ಶಿಕ್ಷಕರು ಈ ವರ್ಷ ಇರೋದಿಲ್ಲ. ಯಾಕಂದರೆ ಅವ್ರಿಗೆ ಸಂಬಳ ಸರಿಯಾಗಿ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಗುಣಮಟ್ಟದ ಲೆಕ್ಚರರ್ಗಳು ಅಲ್ಲಿಲ್ಲ. ಹಾಗಾಗಿ ಆ ಕಾಲೇಜಿಗೆ ದಯವಿಟ್ಟು ಯಾರೂ ಮಕ್ಕಳನ್ನು ಸೇರಿಸಬೇಡಿ. ಸೇರಿಸಿದ್ರೆ ಲೋಫರ್ಗಳ ಹಾಗೆ ನೋಡಿ, ಕಮೆಂಟ್ಗಳು ನೋಡಿದ್ರಲ್ಲ, ಈ ಥರ ವರ್ತಿಸುವಂಥ ಮಕ್ಕಳಾಗಿ ಬದಲಾಗ್ತಾರೆ. ಸ್ಯಾಂಪಲ್ ಎಲ್ಲಿದೆ? ಈಗ ಹೇಳಿದರು, ಕೆಲವರು ಕಮೆಂಟ್ ಮಾಡಿದ್ದಾರೆ, ಸರ್ ವ್ಯಾಲಿಡ್ ಇರುವಂಥ ಸಾಕ್ಷಿಗಳನ್ನು ಕೊಟ್ಟು ಸುದ್ದಿ ಮಾಡಿ ಅಂತ ಹೇಳಿದರೆ ಖಂಡಿತ ಮಾಡ್ತೀನಿ. ಮತ್ತೊಂದು ಸುದ್ದಿಯನ್ನು ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಡ್ತೀನಿ. ಈಗಾಗಲೇ ಕಾಲೇಜಿಗೆ ನೋಟಿಸ್ ಕೊಟ್ಟಿರೋದನ್ನು ಇನ್ನೊಂದು ಸಾರಿ ತಮ್ಮ ಮುಂದೆ ಇಡ್ತೀನಿ, ಅದನ್ನು ಓದಿ ಹೇಳ್ತೀನಿ, ಯಾವ ರೀತಿ ನೋಟಿಸ್ ಕೊಟ್ಟಿದ್ದಾರೆ, ಕಾಲೇಜಿಗೆ ಏನಾಗಿದೆ, ಕಾಲೇಜ್ ಕಳಪೆ ಅನ್ನೋದಕ್ಕೆ ಎಲ್ಲವನ್ನು ತಮ್ಮ ಮುಂದೆ ಇಡ್ತೀನಿ. ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.